ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to channel. ನೀವು ನೋಡ್ತಾ ಇದ್ದೀರಾ
Anu's World Kannada channel.
ನನ್ನ ಮಗಂಗೆ ಫುಲ್ ಹುಷಾರಿಲ್ಲ. ಇಲ್ಲಿ ನೋಡಿ, ಫುಲ್ಲು ಎಲ್ಲ ಊತ ಬಂದ್ಬಿಟ್ಟೈತೆ. ಸೊ ಇದು ಬಂದು ಸಾಂಕ್ರಾಮಿಕ, ಅದೇನೋ ಅಂತಾರಲ್ಲ, ಸಾಂಕ್ರಾಮಿಕವಾಗಿ ಹರಡಿರೋದು ಮಂಗನ್ ಬಾವು ಅಂತ ಇವಾಗ ಎಲ್ಲ ಕಡೆನೂ ಕೇಳಿರ್ಬೋದು. ಸೊ ಅದು ಹಳೆ ಕಾಲದಲ್ಲಿ ಗತ್ಕಟ್ಟು ಅಂತ ಹೇಳೋರಂತೆ ನಮ್ಮ ಅತ್ತೆ ಹೇಳಿದ್ರು.
ಗತ್ಕಟ್ಟು?
ಅದೇನು ಹೇಳ್ತಾ ಇದ್ದಲ್ಲ ಅಜ್ಜಿ ಇವಾಗ, ಬಡ್ಗದ್ದ.
ಹಾ, ಬಡ್ಗದ.
ಸೊ ಅದು ನಮ್ಮ ಕಡೆ ಗತ್ಕಟ್ಟು ಅಂತ ಇದ್ವಿ. ಮತ್ತು ಇಂಗ್ಲೀಷಲ್ಲಿ ಏನೋ ಒಂದು ನೋಡಿದೆ ನಾನು ಅದು ಆರ್ಟಿಕಲ್ಲು. ಸೊ ಅದು ನಾನು ಮೆನ್ಷನ್ ಮಾಡ್ತೀನಿ. ಇವಾಗ ಬ್ಯಾಂಗ್ಳೂರ್ ಅರೌಂಡು ಮತ್ತು ಇಲ್ಲಿ ನಮ್ಮ ಯಶೋರ್ ಸ್ಕೂಲಲ್ಲೂ ತುಂಬ ಮಕ್ಳಿಗೆ ಆಗಿದೆಯಂತೆ. ಸೊ ಹೆಂಗಾಗಿದೆ ಯಶೋ?
ಗೊತ್ತಿಲ್ಲ.
ಅಲ್ಲ, ನಿಮ್ಮ ಸ್ಕೂಲಲ್ಲಿ ಹೆಂಗೆ ಮಕ್ಳುಗೆಲ್ಲ ಏನು ಮಾಡ್ಕೊಂಡ್ಬರ್ತಾರೆ?
ಗಂಧ ಹಾಕೊಂಡ್ಬರ್ತಾರೆ.
ನಿಂಗೆ ಏನು ಸ್ಟಾರ್ಟ್ ಆಯಿತು ಇದು ಸ್ಟಾರ್ಟಿಂಗ್?
ಫಸ್ಟ್ ಇಲ್ಲಿ ಬೆಳಗ್ಗೆ ನಂಗೆ ನೋವಾಯ್ತು. ಆವಾಗ ನನ್ನ ತಾತನ್ ಬಂದಿ ಅಲ್ಲೇ. ಆವಾಗ ಅಮ್ಮ
ತಾತ ರಜಾ ಹಾಕ್ಸಿದ್ರು. ನಾನೆಲ್ಲೋ ಡೌ ಮಾಡ್ತವ್ರೆ ಎಲ್ಲ ಸೇರ್ಕೊಂಡು. ಸ್ಕೂಲ್ ರಜಾ ಹಾಕ್ಸೋದಿದ್ರೆ ಇವ್ರು ಅಜ್ಜಿ ತಾತ ಮೊಮ್ಮಗ ಮಾತಾಡ್ಕೊಂಡು ಡೌ ಮಾಡೋದು ಜಾಸ್ತಿ. <laughs> ನಾನು ಹಂಗೆಲ್ಲ ಮಾಡ್ತಾವ್ನೆ ಅಂತ ಅನ್ಕೊಂಡಿದ್ದೆ. ಬಟ್ ಅದು ಇಲ್ಲ, ಸ್ಟಾರ್ಟಿಂಗ್ ಏನು ಅಷ್ಟೊಂದು ಊತ ಇರಲಿಲ್ಲ. ಯಾವಾಗ ಒಂದು ಸ್ವಲ್ಪ 1-2 ಅವರ್ಸ್ ಆಯಿತು, ಅವಾಗ ಊತ ಸ್ಟಾರ್ಟ್ ಆಯಿತು. ಇದು ನಿಮಗೆ ಚೆನ್ನಾಗಿ ಅಗಿಯೋಕ್ಕಾಗಲ್ಲ, ಈ ಸೈಡ್ ಫುಲ್ಲು ನೋವು. ಎಲ್ಲಿ ಇಲ್ಲಿ ಇಲ್ಲಿ ಎಲ್ಲ ನೋವು, ಫುಲ್ಲು ಊತ ಬಂದ್ಬಿಟ್ಟೈತೆ. ಸ್ವಲ್ಪ ಇತ್ತು ನೆನ್ನೆ, ಇವತ್ತು ಜಾಸ್ತಿ ಊತ ಬಂದಿರೋದು. ಮತ್ತು ಡಾಕ್ಟರ್ ಹತ್ರ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ರು. ಅವ್ರು ಏನು ಹೇಳಿದ್ರು?
3 ದಿನ ಜಾಸ್ತಿ ಆಗುತ್ತೆ, ಸ್ಕೂಲ್ಗೆ ಹೋಗ್ಬಾರ್ದು ಅಂದ್ರು.
ಸ್ಕೂಲ್ಗೆ ಹೋಗ್ಬಾರ್ದು, ಬೇರೆ ಮಕ್ಳಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ. ಆಗೋಗಿದೆ ಸ್ಕೂಲಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ. ಬಿಡ್ದಿಲ್ಲ ಅಷ್ಟೇ, ನಮ್ಮ ಶಾಪ್ ಹತ್ರ ಅಲ್ಲಿ ಪರಿಚಯ ಇರೋರು ಆಲ್ಮೋಸ್ಟ್ ಎಲ್ಲ ನಮ್ಮ ಮನೇಲೂ ಬಂದಿತ್ತು, ನಮ್ಮ ಮನೇಲೂ ಬಂದಿತ್ತು ಅಂತ ಹೇಳ್ತಾರೆ. ಸೊ ಇದು
ಆಮೇಲೆ ತಾತನ ಫ್ರೆಂಡ್ ಮುತ್ತಣ್ಣವ್ರ ಮೊಮ್ಮಗಕ್ಕೂ ಬಂದಿತ್ತು.
ಇದಕ್ಕೆ ಪರ್ಟಿಕ್ಯುಲರ್ ಮೆಡಿಸಿನ್, ಮೆಡಿಕೇಶನ್ ಅಂತ, ಡಿಸೈಡ್ ಮೆಡಿಸಿನ್ ಅಂತ ಇಲ್ಲ. ರಿಲೇಟೆಡ್ ಮೆಡಿಸಿನ್ ಕೊಟ್ಬಿಟ್ಟು ಅದನ್ನು ಕ್ಯೂರ್ ಮಾಡ್ತಾರೆ.
ಮಧ್ಯಾಹ್ನ ವಾಂತಿ ಆಗೋಯ್ತು.
ಇದ್ರದ್ದು ಸಿಂಪ್ಟಮ್ಸ್ ಏನೇನು ಅಂದರೆ, ಈ ಕಿವಿ ಹತ್ರ ಮತ್ತು ಕೆಳಗಡೆ ನೋವು ಬರುತ್ತೆ. ಆಮೇಲೆ ಬಾಯಲ್ಲಿ ಜಲ್ಲು ಅಂತಾರಲ್ಲ, ಅದು ಜಾಸ್ತಿ ಬರುತ್ತೆ. ಮತ್ತು ಪ್ರೈವೇಟ್ ಪಾರ್ಟ್ ನೋವು ಬರುತ್ತೆ ಮಕ್ಳಿಗೆ. ನಾನು ಇವನು ಲಾಸ್ಟು ಅಂದರೆ ಇದು ಸ್ಟಾರ್ಟ್ ಆಗೋಕ್ಕೆ ಹಿಂದಿನ ದಿನ ನೋವು ಜಾಸ್ತಿ ಅಂತ ಹೇಳ್ದ, ನಾವೆಲ್ಲ ಹೀಟ್ಗಾಗಿರ್ಬೇಕು ಅಂತ ಅಲ್ಲೇನೆಲ್ಲ ಅಪ್ಲೈ ಮಾಡಿದ್ವಿ. ಬಟ್ ಅದು ಇದರಿಂದ ಆಗಿರೋದು ಅಂತ ಗೊತ್ತಾಯಿತು ಆಮೇಲೆ. ಸೊ ನಿಮ್ಮ ಮಕ್ಳಿಗೂ ಏನಾದರೂ ಈ ಥರ ಸಿಂಪ್ಟಮ್ಸ್ ಕಾಣಿಸಿದ್ರೆ ಸ್ಕೂಲ್ ಕಳ್ಸೋದನ್ನ ಅವಾಯ್ಡ್ ಮಾಡಿ, ಬೇರೆ ಮಕ್ಳಿಗೆ ಸ್ಪ್ರೆಡ್ ಆಗೋದನ್ನ ಅವಾಯ್ಡ್ ಮಾಡ್ಬೋದು ನಮ್ಮ ಕಡೆಯಿಂದ ಅಂತ ಅಷ್ಟೇ. ಸೊ ಯಶು ಸ್ಕೂಲ್ಗೆ ಹೋಗಿ 3 ದಿನ ಆಯಿತು.
ತುಂಬ ಜ್ವರ ಬರುತ್ತೆ, ತಲೆನೋವು ಜಾಸ್ತಿ ಬರುತ್ತೆ, ತಲೆ ಎತ್ತಕ್ಕಾಗ ಮತ್ತು ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಬೆಳಗ್ಗೆ ಅವನಿಗೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಮತ್ತು ಏನೂ ಅಗ್ದು ತಿನ್ನೋಕ್ಕಾಗ್ತಿಲ್ಲ, ಲಿಕ್ವಿಡ್ ಫುಡ್ಡು. ಕರೆಕ್ಟಾಗಿ ಊಟ ಮಾಡಿ ಎಷ್ಟು ದಿನ ಆಯ್ತು ಚಿನ್ನಿ?
3 ದಿನ ಆಯ್ತು.
3 ದಿನ ಆಗೋಯ್ತು ಅವನು ಊಟ ಮಾಡಿ. ಮತ್ತು ನಾನು ORS juice ಅದು ತಂದು ಕೊಟ್ಟಿದ್ದೀನಿ, ಅಂದರೆ ಇನ್ ಕೇಸ್ ಸುಸ್ತೇನಾದರೂ ಆದರೆ ಅಂತ. ಅದಕ್ಕೆ ನಾನು ಇವತ್ತು ಶಾಪ್ಗೂ ಹೋಗಿಲ್ಲ ಯಶುಗೋಸ್ಕರ.
ಓ,
ಸೊ ಇವಾಗ ಇಲ್ಲಿ ನಾವು ಹಳೆ ಕಾಲದಲ್ಲಿ ಮಾಡ್ತಿರಲ್ಲ ಆ ಥರ ಇಲ್ಲಿಗೆ ಗಂಧ, ಅರಿಶಿನ ಮತ್ತು ಅದೇನು ಇನ್ನೊಂದು ಬಿಳಿ ನಾಮ ಅದು ಮೂರನ್ನು ತೆಗೆದ್ಬಿಟ್ಟು ಹಚ್ಚುತ್ತಾ ಇದ್ದೀವಿ. ಇವಾಗ ಅವನು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದಿದ್ದಾನೆ, ಇವಾಗ ಹಚ್ಬೇಕು.
ಗೋಯಿನ ಎರಡು
ಕೆಮ್ಮಣ್ಣು ಹಚ್ಬೇಕು ಅಂತ,
ಕೆಮ್ಮಣಲ್ಲ, ಇದು ಗಂಧದ ಕಡ್ಡಿ ಹೊಗೆ ಕೊಡ್ಬೇಕಂತೆ.
ಸಾಂಬ್ರಾಣಿ ಹೊಗೆ ಕೊಡಬೇಕು,
ಸಾಂಬ್ರಾಣಿ ಹೊಗೆ ಮತ್ತೆ ಗಂಧದ ಕಡ್ಡಿ ಹೊಗೆ.
ಅದೆಲ್ಲ ಎಳೆಯುತ್ತೆ ಅಂತ ಹೇಳ್ತಾರೆ. ನಾನು ಅದು ಮೂರೂ ಮಿಕ್ಸ್ ಮಾಡಿಬಿಟ್ಟು ತೇದ್ಬಿಟ್ಟು ಹಚ್ಚುತ್ತಾ ಇದ್ದೀನಿ. ಇವಾಗ ಹಚ್ಬೇಕು. ಸೊ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ ಮಾಡಿದ್ದೀವಿ.
ಅಮ್ಮ ರಾತ್ರಿ ಹಚ್ಚು.
ಸೊ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮಕ್ಳಿಗೆ ಆಗಿತ್ತಾ, ಏನೆಲ್ಲ ಮಾಡಿದ್ರಿ, ಏನು ಪ್ರಿಕಾಷನ್ಸ್ ತಗೊಂಡ್ರಿ, ಎಷ್ಟು ದಿನಕ್ಕೆ ಹೋಯ್ತು? ಇದು ಮಿನಿಮಮ್ ಜ್ವರ ಹೋಗೋಕ್ಕೆ 2 to 3 days ಬೇಕಂತೆ. ಬಟ್ ಈ ಕಾಯಿಲೆ ಅಂದರೆ ಮಂಗನ ಬಾವು ಏನಿದೆ ಅದು ಸಿಂಪ್ಟಮ್ಸು ಅಥವಾ ಅದ್ರ ಲಕ್ಷಣಗಳೆಲ್ಲ ಕಂಪ್ಲೀಟಾಗಿ ಹೋಗೋಕ್ಕೆ 20 ಡೇಸ್ ಬೇಕಂತೆ. ಮತ್ತು ಒಂದು ಸರಿ ಬಂದರೆ ಅದು ಬಾಡಿನಲ್ಲಿ ರೋಗ ನಿರೋಧಕ ಶಕ್ತಿ ಅದಾಗದೇ ಹೆಚ್ಚಾಗುತ್ತಂತೆ. ಸೊ ಒಂದು ಸರಿ ಬಂದರೆ ಮತ್ತೆ ಈ ಕಾಯಿಲೆ ಬರಲ್ವಂತೆ. ಸೊ ಇದು 2ರಿಂದ 12 ವರ್ಷದ ಮಕ್ಕಳಲ್ಲೇ ಜಾಸ್ತಿ ಬರುತ್ತಂತೆ. ಇನ್ ಕೇಸ್ ದೊಡ್ಡವ್ರಿಗೆ ಬಂದರೆ ನಾನು ಆಗಲೇ ಹೇಳಿದ್ನಲ್ಲ, ವಿಪರೀತವಾಗಿ ಪ್ರೈವೇಟ್ ಪಾರ್ಟ್ ನೋವು ಬರುತ್ತಂತೆ ದೊಡ್ಡವ್ರಿಗೆ ಬಂದರೆ. ನಾನೆಲ್ಲ ನೀಟಾಗಿ ಕುತ್ಕೊಂಡು ನೋಡಿ ಆಮೇಲೆ ಏನೇನು ಮಾಡ್ಬೋದು ಅಂತ ಸ್ಟಾರ್ಟ್ ಮಾಡಿದೆ.
ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ,
ಮತ್ತು ಅತಿಯಾದ ಶೀತದಿಂದ ಇದು ಸ್ಪ್ರೆಡ್ ಆಗುತ್ತೆ ಡಿಸೀಸ್ ಅಂತ ಹೇಳಿದ್ರೆ. ಇದು ಒಬ್ಬರಿಂದ ಒಬ್ರಿಗೆ ಹರಡಿರೋದು. ಸ್ಕೂಲಲ್ಲೂ ತುಂಬ ಜನ ಮಕ್ಳಿಗೆ ಆಗಿದೆಯಂತೆ. ನಂಗೆ ಗೊತ್ತಿರಲಿಲ್ಲ ಫಸ್ಟಿಗೆ. ಆಮೇಲೆ ಕೇಳಿದ್ರೆ, ಓ ನಮಗೂ ನಮ್ಮ ಮಗುಗೂ ಆಗಿತ್ತು, ಅವನು ಅಲ್ಲಿಗೆ ಹೋಗೋದು, ಅದೇ ಸ್ಕೂಲ್ಗೆ ಹೋಗೋದು ಅಂತ ಎಲ್ಲ ಹೇಳಿದ್ಮೇಲೆ ಗೊತ್ತಾಯಿತು ಅಷ್ಟೇ.
ನಮ್ಮ ಈ ಸುಭಾಷ್ ತಾತ ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಆವಾಗ ಒಂದ್ ಮಗಿಗೆ ಮತ್ತೆ ಒಂದ್ ದೊಡ್ಡೋರ್ಗಾಗಿತ್ತು.
ಹ್ಞೂ ಹ್ಞೂ
ಇಲ್ಲೆಲ್ಲ ಊದ್ಕೊಬಿಟ್ಟಿತ್ತು ಇಷ್ಟಪ್ಪ.
ಇವನಿಗೆ ಇಷ್ಟಿರಲಿಲ್ಲ, ಇವಾಗ ಸಾಯಂಕಾಲದಿಂದ ಇಷ್ಟು ಜಾಸ್ತಿ ಆಗಿರೋದು ನೋಡಿ. ಫೇಸು ಈ ಕಡೆ ಜಾಸ್ತಿ ಉದ್ಕೊಂಬಿಟ್ಟಿದೆ.
ಬೆಳಗ್ಗೆ ಇಷ್ಟಪ್ಪ ಇತ್ತು.
ಬೆಳಗ್ಗೆ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ, ಫುಲ್ಲು ಇಲ್ಲೆಲ್ಲ ಉದ್ಕೊಂಬಿಟ್ಟಿತ್ತು ಬೆಳಗ್ಗೆ. ಎಸ್, ಇವಾಗ ಹಚ್ಚುತ್ತೀನಿ, ಬನ್ನಿ ಸರ್. ಅವನಿಗೆ ನೀಟಾಗಿ ಫೇಸ್ನ ಪ್ರೆಸ್ ಮಾಡಿ ವಾಶ್ ಮಾಡ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಅಷ್ಟು ನೋವಿದೆ ತುಂಬ. ಒಂಥರ ಬಾಯಿ ಓಪನ್ ಮಾಡೋಕ್ಕಾಗ್ದಿರೋಷ್ಟು ದವಡೆ ಎಲ್ಲ ನೋವು ಥರ ಅವನಿಗೆ. ಏನು ಚ್ಯೂ ಮಾಡೋಕ್ಕಾಗ್ತಾಯಿಲ್ಲ, ಜೊತೆಗೆ ನುಂಗೋಕ್ಕೆ ಕಷ್ಟ ಆ ಥರ. ಸೊ ಲಿಕ್ವಿಡ್ ಫುಡ್ನ ಆದಷ್ಟು ಕೊಡ್ತಾಯಿದ್ದೀವಿ. ಸೊ ಇಲ್ಲಿ ನಾನು ನಮ್ಮ ಅತ್ತೆ ಹೇಳಿದ್ರು, ಅಂದರೆ ಲಾಸ್ಟು ದಿನ ಬರೀ ಗಂಧ ತೆದ್ಬಿಟ್ಟು ಹಾಕಿದ್ದೆ. ಇವತ್ತು ಬಿಳಿ ನಾಮ ಅರಿಶಿನ ಎಲ್ಲ ಹಾಕಬೇಕಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲನೂ ತೇದು ಅದನ್ನು ಒಂದು ಸ್ವಲ್ಪ ಪೇಸ್ಟ್ ಥರ ಮಾಡಿ ಅದನ್ನು ಎಲ್ಲೆಲ್ಲಿ ಊದ್ಕೊಂಡಿದೆ, ಗತ್ಕಟ್ಟು ಅಂತ ನಾವು ಹೇಳ್ತಾ ಇದ್ವಿ, ಅದನ್ನೇ ಮಂಗನ ಬಾವು ಅಂತ ಹೇಳ್ತಾರಂತೆ. ನಂಗೆ ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ. ಸೊ ಅದು ಎಲ್ಲೆಲ್ಲಿ ಆಗಿದೆ, ಊತ ಎಲ್ಲೆಲ್ಲಿ ಬಂದಿದೆ, ಸೊ ಅಲ್ಲೆಲ್ಲ ನಾನು ನೀಟಾಗಿ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸೊ ಇದನ್ನು ಮಾಡಿದ್ರೆ ಅದು ಈಸಿಯಾಗಿ ಎಳೆಯುತ್ತೆ ಅಂತ ಹೇಳಿದ್ರು ನಮ್ಮವ್ವ, ನಮ್ಮತ್ತೆ ಎಲ್ಲ. ಬಟ್ ಅದು ಇವತ್ತು ಕೂಡ ಊತ ಹಾಗೆ ಇದೆ, ಊತ ಏನೂ ಕಡಿಮೆ ಆಗಿಲ್ಲ. ಅದು ಇನ್ನೂ 3-4 ಡೇಸ್ ಬೇಕು. ಅಂದರೆ ಇದು ನೆಕ್ಸ್ಟ್ ಡೇ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಹಾಗೆ ಇದೆ, ಅದೇನು ಎಕ್ಸ್ಟ್ರಾ ಏನೂ ಕಡಿಮೆ ಏನಾಗಿಲ್ಲ. ಸೊ ಈ ಥರ ಯಾರಿಗಾದ್ರೂ ರೆಮಿಡೀಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಮಾಲಿನಿ ಮ್ಯಾಮ್ ನೋಡಿ ಮ್ಯಾಮ್, ಹಿಂಗೆ ಹಾಕ್ತೀನಿ ನೋಡಿ ಮ್ಯಾಮ್ ಒಂಚೂರು. ಏನು ಅಂದರೆ ಫುಲ್ ಊದ್ಕೊಂಡಿತ್ತು, ಅಲ್ಲಿಗೆ ಹಾಕಿದ್ದೀನಿ. ಪಾಪ ಜಾಸ್ತಿ ಊದ್ಕೊಬಿಟ್ಟೈತೆ ನನ್ನ ಮಗಳು.
ಇಲ್ಲಿ
ಈ ಕಡೆ ಏನು ಊತ ಇಲ್ಲ, ಈ ಕಡೆನೇ ಜಾಸ್ತಿ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಜಾಗದಲ್ಲಿ.
ಏನು ಇಷ್ಟೊಂದು ಹಾಕಿದ್ಯಾ?
ರಾತ್ರಿ ಬರೀ ಗಂಧ ಹಾಕಿದ್ದೆ, ಇವಾಗ ನಿಮ್ಮ ಅಜ್ಜಿ ಬೈತಾ ಇತ್ತು ಅಂತ ಹೇಳಿ ಪೂರ್ತಿ ಮಿಕ್ಸ್ ಮಾಡಿ ಹಾಕಿ.
ಅಮ್ಮ, ಇಲ್ಲೆಲ್ಲ ಹಾಕಿದ್ಯಾ?
ಇಲ್ಲ, ಸ್ವಲ್ಪ ಅಷ್ಟೆ. ಓಕೆ.
ಅಪ್ಪ, ಒಳ್ಳೆ ಭೂತ ಮಾಡ್ದಂಗೆ ಹಾಕಿದ್ಯಾ ಭೂತ.
ಹಾಗೆ ಇದೆಲ್ಲ ಹಳೆ ಕಾಲದ ಮೆಡಿಸಿನಪ್ಪ. ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವ್ನ ಇವಾಗ ಕೆಳಗಡೆ ಕಳಿಸ್ತೀನಿ. ಕಣ್ಣು ಒಂದು ಚಿಕ್ಕ ಆಗ್ಬಿಟ್ಟೈತೆ.
ಅದೇ ಕದಾಗ ಸಣ್ಣ ಇರ್ತದೆ.
ಮುಖ ಊದ್ಕೊಂಡೈತಲ್ಲ ಅದಕ್ಕೆ. ಹೋಗಲಿ. So friends, welcome back. Time ಆಗಿದೆ, ಅದು ಸ್ವಲ್ಪ ಸ್ಲೋ ಆಗಿಬಿಟ್ಟಿದೆ. ಟೈಮ್ ಬಂದು 9:30. ಇವಾಗ ಊಟ ಎಲ್ಲ ಆಯಿತು. ಸೊ ನಾನೇನು ರೆಸಿಪಿ ಮಾಡಲಿಲ್ಲ, ಜಸ್ಟು ಮುದ್ದೆ ಮಾಡಿದೆ ಅಷ್ಟೇ. ಸೊ ಅದಕ್ಕೇನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಯಶುಗೆ ಅಷ್ಟೇ ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ಅವನೇನಂದ್ರೆ ಒಂಥರ ಪ್ಯಾಂಪರ್ಡ್ ಕಿಡ್. ಅವ್ನಿಗೇನಾದ್ರು ಒಂಚೂರು ಹುಷಾರಿಲ್ಲ ಅಂದರೆ ಮನೇಲಿರೋರೆಲ್ಲ ಮುದ್ದು ಮಾಡಬೇಕು ಆ ಥರ. ಸೊ ಆಮೇಲೆ ಊಟನೂ ಯಾರಾದರೂ ಒಬ್ಬರು ಮಾಡಿಸ್ಬೇಕು ಅವನಿಗೆ. ಸೊ ಊಟ ಮಾಡಿಸಿ ಅವನಿಗೆ ಬರೀ ಬೇಳೆಕಟ್ಟು ಅನ್ನ, ಅಂದರೆ ಸ್ವಲ್ಪ ಲಿಕ್ವಿಡ್ ಫುಡ್ ಥರ, ಅಂದರೆ ಅಗಿಯೋಕ್ಕಾಗಲ್ಲ, ಊದ್ಕೊಬಿಟ್ಟಿದೆಯಲ್ಲ, ಓಪನ್ ಮಾಡೋಕ್ಕಾಗಲ್ಲ ಅದಕ್ಕೆ. ಸೊ ಅಷ್ಟೇ. ಇವತ್ತು ವ್ಲಾಗಲ್ಲಿ ನಾನು ಮೊಬೈಲ್ ಕಳೆದೋಗಿರೋದು ವೀಡಿಯೋ ಹಾಕಿದ್ದೆ. ಮೇ ಬಿ ಇದು ನಾಳೆನೇ ಹಾಕ್ತೀನಿ ಅಂತ ಅನ್ಕೋತೀನಿ. ಸೊ ನಮ್ಮ ಯಜಮಾನ್ರು ಮೊಬೈಲ್ ಇವಾಗ ಅವ್ರ ಕೈಯಲ್ಲೇ ಇದೆ. ರೀ, ಮೊಬೈಲ್ ಸಿಕ್ತಾ?
ಮೊಬೈಲ್ ರಿಪೇರಿ ಆಯಿತಾ?
ರಿಪೇರಿ ಆಯಿತು, ಬಟ್ ನಾರ್ಮಲ್ ಆಗಿಲ್ಲ ಇದು. ಎಲ್ಲ ನಿನ್ನಿಂದಾನೆ.
ನಾನು ಮಾಡಿದೆ ಕೊಡಿ.
ಎಲ್ಲ ಹೊಡೆದು ಬರೀ ಡಿಸ್ಪ್ಲೇ ಒಂದು ಹಾಕ್ಸಿ.
ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಫುಲ್ಲು ಡಿಸ್ಪ್ಲೇ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಅದನ್ನು ಅವರು ಫ್ರಂಟ್ ಡಿಸ್ಪ್ಲೇ ಮಾತ್ರ ಹಾಕ್ಸ್ಕೊಂಡಿದ್ದಾರೆ ಸದ್ಯಕ್ಕೆ.
ತೆಗಿಬೇಡ ಕಣೆ.
ತೆಗಿಬಾರ್ದಾ?
ಯಾಕೆ ತೆಗಿತೀಯ ಅದನ್ನ?
ತೋರ್ಸ್ಬೇಕಲ್ಲ.
ಆಮೇಲೆ.
ತೋರಿಸ್ಬೇಕು.
ಅಲ್ಲೇ ಕಾಣಿಸು, ಹಿಂದ್ಗಡೆ ತೋರ್ಸು.
ಒನ್ ಪ್ಲಸ್ ನೋಡಿ, ಡಿಸೈನ್ ಬಂದಿದೆ.
ಕಾಸು ಕೊಟ್ಟಿದ್ರು ಈ ತರ ಡಿಸೈನ್ ಮಾಡಕ್ಕಾಗಲ್ಲ, ಫ್ರೀಯಾಗಿ ಮಾಡಿಸಿದ್ಯಾ?
ಇಲ್ಲ ನೋಡಿ. ನಾನು ಏನು ಮಾಡಿದೆ?
ನೀನೆ, ನಿನ್ನಿಂದಾನೆ. ನೀನ್ ಆ ರೂಟಲ್ಲಿ ಕರ್ಕೊಂಡು ಹೋಗ್ದೆ ನನ್ನ ಮೊಬೈಲ್.
ನನ್ಗೆ ಆ ರೂಟ್ ಅಂತಾನೆ ಗೊತ್ತಿಲ್ವೇ?
ಯಾಕೆ ಕರ್ಕೊಂಡು ಹೋದೆ?
ಏನಕ್ಕೆ?
ಏನಕ್ಕೆ ಕರ್ಕೊಂಡು ಹೋದೆ? ಊಟಕ್ಕೆ ಕರ್ಕೊಂಡು ಹೋದಲ್ಲ.
ನಾನು ಹೋಗಿದ್ದು ಊಟ ಚೆನ್ನಾಗಿರೋದು, ಮಂಡೇ ಟೈಮ್ ಅಲ್ವಾ, ವೆಜ್ ಎಲ್ಲಾದರೂ ಚೆನ್ನಾಗಿರೋದು ಮಾಡೋಣ ಅಂತ ಬಸವೇಶ್ವರ ಖಾನಾವಳಿಗೆ ಕರ್ಕೊಂಡೋದೆ. ಅಲ್ಲೇನೋ ಊಟ ಮಾಡೋವರೆಗೂ ಚೆನ್ನಾಗೇ ಇತ್ತು. ನೈಸ್ ರೋಡಿಗೆ ಬಂದಿದ್ದೆ, ಎಫೆಕ್ಟ್ ಆಯಿತು. Experience about your mobile?
ಏನು ಆಯ್ತಲ್ಲ, ಹೊಡೆದೋಯ್ತೆಲ್ಲ.
ಹೆಂಗಾಯ್ತು?
ನೈಸ್ ರೋಡಲ್ಲಿ ಬರ್ತಾ ಇದ್ದ, ಸ್ಪೀಡ್ ಬ್ರೇಕ್ಸ್ ಇದಿರ್ತದಲ್ಲ, ಹಂಪ್ಸ್ಗಳು ಚಿಕ್ಕ ಚಿಕ್ಕ ಚಿಕ್ಕವು. 80ರಿಂದ 90 ಇತ್ತು ಸ್ಪೀಡು.
ಅದು ಲೂಸಾಗಿ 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 ತಪ್ಪಕ್ಕಂತ ಬಿದ್ದೋಯ್ತು.
ಬಿದ್ದೋಯ್ತು.
ಸಡನ್ ಬ್ರೇಕ್ ಹಾಕ್ಬಿಟ್ರೆ ನಾನು ಬೇರೆ ಹಿಂದೆ ಇಟ್ಕೊಳ್ದೆ ಕೂತಿದ್ದೀನಿ, ಹಿಂಗೆ ಹೋಗ್ಬಿಟ್ಟೆ ನಾನು ಅಂತ. ಅದು ಬೇರೆ ಗಾಡಿ ಹೈಟು. ಏನಾಯ್ತು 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 ಅಂದರೆ ಮೊಬೈಲ್ ಬಿದ್ದೋಯ್ತು. ಆಮೇಲೆ ಇವ್ರು ಮುಂದೆ ಹೋಗ್ಬಿಟ್ಟು ಹುಡುಕ್ತವ್ರೆ ಪೌಚ್ ಬಿದ್ದಿರೋ ಕಡೆ. ನಾನು ನಡ್ಕೊ ಬರ್ತಾ ಇದ್ದೀನಿ, ನನಗೆ ಸಿಕ್ತು ಮೊಬೈಲ್.
ನಾನು ಇಲ್ಲಿ ಬಿದ್ದಿರೋದು ಇದು ಮೊಬೈಲು ಅಷ್ಟು ದೂರ ಹೋಗಿ ಬಿದ್ದಿತ್ತು, ಒಂದು 200-300 ಮೀಟ್ರ್ ಇತ್ತಾ?
ಬಿದ್ದಿತ್ತು.
ಅಷ್ಟು ದೂರ. ಒಂದು ವರ್ಷ ಆಗಿತ್ತು ಹೊಸ ಮೊಬೈಲು. ಒಂದು ವರ್ಷದ ಹೊಸ ಮೊಬೈಲ್ ಅಂತ ಕೇಳ್ಬೋದು. ಚೆನ್ನಾಗಿತ್ತು, ಬಟ್ ಹೋಯ್ತು.
ಚೆನ್ನಾಗಿತ್ತು. ಏನಂದರೆ ನಮ್ಮ ಯಜಮಾನ್ರು ಯೂಶಲಿ ಮೊಬೈಲ್ಗಳನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಒಂಚೂರು ಹ್ಯಾಂಗ್ ಹಾಕಿಲ್ಲ.
ನಾನಂತೂ ಸಖತ್ತಾಗಿ ಮಾಡ್ತೀನಿ. ಹೊಸ ಫೋನ್ ಅಂತೂ ಸಖತ್ತಾಗಿ ಮೇಂಟೈನ್ ಮಾಡಿದ್ದೀನಿ.
ಹೌದು, ಆಗಲೇ ಎಲ್ಲ ಹೊಡೆದಿತ್ತಲ್ಲ.
ಸೈಡ್ ಸೈಡ್ ಎಲ್ಲ ಅಂದರೆ ನನ್ನಷ್ಟು ಇದು ಮಾಡಲ್ಲ, ಫುಲ್ ಕೇರ್ ಆಗಿ ತುಂಬ ಚೆನ್ನಾಗಿ ಮೊಬೈಲ್ನ ಹ್ಯಾಂಡಲ್ ಮಾಡ್ತಾರೆ. ಆದರೆ ಅದು ಅವ್ರಿಗೊಂದು ಸ್ವಲ್ಪ ಬೇಜಾರಾಗೋಗ್ಬಿಟ್ಟಿದೆ ಅಷ್ಟೇ. ಎಸ್ ಫ್ರೆಂಡ್ಸ್, ಅಷ್ಟೇ. ಇವಾಗ ನಾನು ಕೂಡ ಮಲ್ಕೋಬೇಕು, ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಯಾಕಂದರೆ ಶುಕ್ರವಾರ ರಥಸಪ್ತಮಿ ಇದೆ. ಸೊ ಅದ್ರದ್ದು ಪೂಜೆನ ಆಚೆ ಕಡೆ ಮಾಡ್ತೇವೆ ನಾವು. ಸೊ ಅದಕ್ಕೆ ನಾಳೆ ಎಲ್ಲ ಬರೀ ಪೂಜೆ ಕೆಲಸ ಇರುತ್ತೆ. ಯಾರೊಬ್ಬರು ಕೇಳ್ತಾ ಇದ್ರಿ, ನಿಮ್ಮ ಪೂಜೆನ ತುಂಬ ಮಿಸ್ ಮಾಡ್ಕೋತೀನಿ ಅಂತ. ಎಸ್, ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. ನಾನು ಬೇಗ ಎದ್ದು ಪೂಜೆ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ <laughs> ನಾನು ಎದ್ದು ನೆಕ್ಸ್ಟ್ ಮಿನಿಟ್ಗೆ ಸುಬ್ಬು ಸರ್ ಎದ್ದು
ಸುಬ್ಬು ಇರ್ತದೆ ಅದಕ್ಕೆ. ಅವ್ನು ಕಾಯ್ತಾ ಇರ್ತಾನೆ, ಯಾರು ಎದ್ದೇಳ್ತಾರ ಬೇಗ ಅಂತ.
ಬೆಳಗ್ಗೆ ಹೊತ್ತು ಬೈ ಚಾನ್ಸ್ ಯಾರನ್ನು ಒಂಚೂರು ಕಂಡುಬಿಟ್ರೆ ಎದ್ಬಿಡೋಣ ಅಂತ ಕಾಯ್ತಾ ಇರ್ತಾನೆ. ನಾನು 4 ಗಂಟೆಗೆ ಎದ್ರು 4 ಗಂಟೆ 1 ನಿಮಿಷಕ್ಕೆ ಅವ್ನು ಎದ್ದಿರ್ತಾನೆ. ಅದಕ್ಕೆ ನಾನು ಬೆಳಗ್ಗೆ ಹೊತ್ತು ಎದ್ದೇಳೋ ಸಾಹಸ ಮಾಡ್ತಾಯಿಲ್ಲ.
ಆದಷ್ಟು ಬೇಗ ಶೇರ್ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ. ಸೊ ಅಷ್ಟೇ friends.
Okay.
Bye.
Bye, good night.
ಯಶೋದು ಮಾತ್ರ ಮಂಗನ ಬಾವು ಬಗ್ಗೆ ಹೇಳಿದ್ದೀನಿ. ಪಾಪ ನಮ್ಮ ಮಗ, ನನ್ನ ಮಗ ಪಾಪ ಭಾರಿ ಕಷ್ಟಪಡ್ತವನೆ. ಭೂಮಿ ಮೇಲೆ ನನ್ನ ತುಂಬ ಪ್ರೀತಿಸೋ ವ್ಯಕ್ತಿಲಿ ಯಶುನೇ ಫಸ್ಟು.
ಓ ಭ್ರಮೆ.
ನಿಜನ ಕರೆಕ್ಟಾಗಿ ನಿಜ ಹೇಳಬೇಕು, ಹೇಳು.
ಓ ಭ್ರಮೆ. ನಮ್ಮ ಮನೇಲಿ ಒಳ್ಳೆ ಇಷ್ಟಪಡೋದು.
ನಮ್ಮ ಮಾವನ ಇಷ್ಟಪಡ್ತಾನೆ, ಇಲ್ಲ ಅಂತಲ್ಲ, ಬಟ್ ನಾನು ಹೊಡೆದ್ರು ಬೈದರು ನನ್ನ ಇಷ್ಟಪಡ್ತಾನೆ. ಜೊತೆಗೆ ಯಾರಾದರೂ ನನ್ನ ಬಗ್ಗೆ ಮಾತಾಡ್ತಾ ಇದ್ರು ಅಥವಾ ಯಾರಾದರೂ ನಂಗೆ ಒಂದು ಮಾತಂದರು ಅವ್ರ ಮೇಲೆ ಜಗಳಕ್ಕೆ ಬಿದ್ದುಬಿಡ್ತಾನೆ. ಆ ಥರ ನನ್ನ ಮಗ. ಅವನಿಗೆ ಒಂದು ಸ್ವಲ್ಪ ಬೇಜಾರು, ಹುಷಾರಿಲ್ಲದೆ ಹೋದರೆ ಖಂಡಿತ ಬೇಜಾರಾಗುತ್ತೆ. ಸೊ ನೋಡ್ಬೋದು, ಇದು ಬಂದು ರೀ, ಇದೇನಕ್ಕೆ ಕೊಟ್ಟಿರೋದು?
ಏನಾಗಲ್ಲ, ಕೂಲ್ ಆಗುತ್ತೆ.
ಇದು ಗಿಡಮೂಲಿಕೆಗಳಂತೆ. ಇದು ನಮ್ಮ ಅಣ್ಣ ಎಲ್ಲಿಂದ ತಂದಿದ್ದು? ಶಬರಿಮಲೆ, ಕೇರಳದಿಂದ ತಗೊಬಂದಿದ್ದಂತೆ. ಅದನ್ನು ಬಾವಂಗೊಂದು ಅಂತ ಕೊಟ್ಬಿಟ್ಟಿರೋದು. ಸೊ ಇದರಲ್ಲಿ ಏನೇನೋ ಮೆಡಿಸನ್ ಅಂದರೆ ಹರ್ಬಲ್ ಪ್ರಾಡಕ್ಟ್ಸ್ ಎಲ್ಲ ಹಾಕಿದ್ದಾರೆ, ಬೇರು ಸೊಪ್ಪು ಎಲ್ಲ. ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು 3 ದಿನ ಬಿಡಬೇಕಂತೆ. ಅಂದರೆ ಕೊಬ್ಬರಿ ಎಣ್ಣೆ ಹಾಕಿ ಅದು ರೆಡ್ ಕಲರ್ ಬರುತ್ತಂತೆ. ಅದಾದಮೇಲೆ ಅಪ್ಲೈ ಮಾಡ್ಕೊಳ್ಳೋದಂತೆ. ನಮ್ಮ ಯಜಮಾನ್ರಿಗೆ ನಮ್ಮ ಅಣ್ಣ ಕೊಟ್ಟಿರೋದು. ಸೊ ಇನ್ನು ಕೊಬ್ಬರಿ ಎಣ್ಣೆ ಹಾಕಿಲ್ಲ, ಹಾಕ್ತೀನಿ, ಹಾಕ್ಬೇಕು ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್, ಮತ್ತೆ ನಾನು ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.